ಕಾಂಗ್ರೆಸ್ ಹೊಳ್ಳಿ ಬರ್ತದೆ ಅಧಿಕಾರ ದೇಶದಾಗ. ಯಾರು ಹೇಳಿದ್ರು ಅದು? ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳಿ ಬರುವುದಿಲ್ಲ, ಅಧಿಕಾರಕ್ಕೆ ಬರುವುದಿಲ್ಲ. ಯಾಕಂದ್ರೆ ನಾಯಕರಿಲ್ಲ, ನಾಯಕರ ಕೊರತೆ ಅದ. ಅಲ್ಲ ರೀ, ಭಾರತೀಯ ಜನತಾ ಪಕ್ಷದವರು 11 ತಿಂಗಳಲ್ಲಿ ಏನೇನು ಮಾಡ್ಯಾರೆಲ್ಲ ನಿಮ್ಗೆ ಗೊತ್ತದಲ್ಲ. ಇನ್ನು ಇದನ್ನು ಮೀರಿಸ್ಲಕ್ಕೆ ಆಗ್ತದ? ಬರೀ ಅವ್ರಿಗೆ ನೋಡ್ರಿ, ಮೈನಾರಿಟಿ, ಹರಿಜನರು, ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋ ಅವ್ರ ತಲೆಯಾಗದ. ದೇಶದಾಗ ಅದು ಹಂಗಿಲ್ಲ. ದೇಶದಲ್ಲಿರೋದು ಬೇರೆ, ನಿಮ್ಮ ರಾಜ್ಯದಲ್ಲಿರೋದು ಬೇರೆ. ದೇಶದಲ್ಲಿ ನಾಯಕತ್ವಕ್ಕೆ ಜನ ಬೆಂಬಲ ಕೊಡ್ತಾರೆ ಅಷ್ಟೇ. ಆದರೆ ಇವರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ.
ಅವರು RSS ನಿಷೇಧ ಮಾಡ್ತೀನಿ ಅಂತ
ಅಲ್ಲ, ಬಂದಾಕರ ನೋಡೋಣ RSS ಏನು ಮಾಡ್ತಾರತ್ತ ನೋಡು. ನಮ್ಮ ಖರ್ಗೆ ಸಾಹೇಬರಿಗೆ ಭಾಳ ಏಜ್ ಆಗ್ಯದ.
ಅಲ್ಲ, ಅವ್ರ ಮಗ ಹೇಳಿತ್ತು ಸರ್.
ಸುಮ್ಮನೆ ಮಗ ಹೇಳಿದ್ದ,
ಹಾಂ ಸರ್.
ಪ್ರಿಯಾಂಕ್
ಮತ್ತು ಅವ್ರಿಗೆ ಖರ್ಗೆ ಅವ್ರ ಖರ್ಗೆ ಅಂದ್ರೆ ಅವನ್ ಅನ್ಬೇಕು ಮರೆ. ನೋಡ್ರಿ, ಅವ ಸಣ್ಣವದನ, ಅವನಿಗಿನ ಅಷ್ಟು ಮೆಚುರಿಟಿ ಇಲ್ಲ. ಸುಮ್ಮ ಬಿಟ್ಬಿಡ್ರಿ ಅದನ್ನ, ಅದಕ್ಕೆ ಹೇಳಕ್ಕೆ ಹೋಗ್ತೀರಿ.
ಸರ್, ಈ ಹಿಂದೆ ನಿಷೇಧ ಮಾಡಿದಾಗ ಹತ್ತು ಕರೆದು ಇದು ಬ್ಯಾನ್ ಹಿಂದೆ ತಗೊಂಡೇವಿ RSS ಅಂತ ಹೇಳ್ತಾರೆ ಸರ್.
ಯಾವಾಗ ಹತ್ತು ಹತ್ತು ತೊಗೊಂಡ್ರಪ್ಪ.
ಎರಡು ಸರ್ತ ಬ್ಯಾನ್ ಮಾಡಿದ್ರು ಸರ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.